ಚಿಕ್ಕನಹಳ್ಳಿಯಿಂದ ಮಾತಾಡ್ತಾ ಇರೋದು. ಇಲ್ಲಿ ನೋಡಿ, ಇಲ್ಲಿ ಹೊಸದಾಗಿ ನಿರ್ಮಾಣವಾಗಿರುವಂತ ಇದು ಮೇಲ್ಸೇತುವೆ. ಚಿಕ್ಕನಹಳ್ಳಿಲಿ ಹೊಸದಾಗಿ ನಿರ್ಮಾಣವಾಗಿರುವಂತ ಮೇಲ್ಸೇತುವೆ. ಇನ್ನೂ ಇದು ನಿರ್ಮಾಣ ಆಗಿ ಬರೀ ಒಂದ್ ತಿಂಗಳಾಗಿದೆ ಅಷ್ಟೇ, ಒಂದ್ ತಿಂಗಳಾಗಿದೆ. ಇದು ಕಳಪೆ ಕಾಮಗಾರಿ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿರೋ ಲೋಕಲ್ ಜನ ಎಲ್ಲ ಸುಮಾರು ಸತಿ ಕಂಪ್ಲೇಂಟ್ ಮಾಡಿದ್ದಾರೆ, ಸುಮಾರು ಸತಿ ಕಂಪ್ಲೇಂಟ್ ಮಾಡಿದ್ದಾರೆ. ಎಂ ಪಿ ಸರಿ ಕಂಪ್ಲೇಂಟ್ ಮಾಡಿದೀವಿ, ಜೊತೆಗೆ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೇಳಿದೀವಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಕಂಪ್ಲೇಂಟ್ ಮಾಡಿದೀವಿ, ಈ ತರ ಇದು ಕಳಪೆ ಕಾಮಗಾರಿ ಆಗಿದೆ, ದಯವಿಟ್ಟು ಇದನ್ನ ಪರಿಶೀಲಿಸಿ ಅಂತ. ಮೇಲೆ ನಿತಿನ್ ಗಡ್ಕರಿ ಸರ್ಗುನು ಇದನ್ನ ಒತ್ತಾಕಿದ್ದಾರೆ, ಕಂಪ್ಲೇಂಟ್ ಹೋಗಿದೆ ಅಂತ ಹೇಳಿದ್ದಾರೆ. ಬಟ್ ಇದು ಎಷ್ಟು ಸತ್ಯನ ಸುಳ್ಳು ಗೊತ್ತಿಲ್ಲ ಇದು. ಬಟ್ ಈ ಕಾಮಗಾರಿನ ಯಾರೋ ಔರಂಗಾಬಾದಲ್ಲಿ ಚೌಹಾಣ್ ಅನ್ನೋ ಗ್ರೂಪ್ನವ್ರಿಗೆ ಈ ಕಾಮಗಾರಿ ಕೊಟ್ಟಿದ್ದಾರೆ. ಈ ಕಾಮಗಾರಿ ಸ್ಟಾರ್ಟ್ ಆಗೋದಕ್ಕಿಂತ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆದ್ಮೇಲೆ ಸುಮಾರು ಅಂದ್ರು ನಮ್ಮ ಇಡೀ ಥ್ರೌಟ್ ಕರ್ನಾಟಕದಲ್ಲೇ ಸುಮಾರು ಹೆಣಗಳು ಬಿದ್ದೋಗಿದ್ದಾವೆ. ಚಿಕ್ಕನಹಳ್ಳಿಲಿ ಸುಮಾರು ಹೆಣ ಬಿದ್ದೋಗಿದ್ದಾವೆ. ಇದನ್ನ ಬೇಕಿದ್ರೆ ಯಾರು ಬೇಕಿದ್ರು ಮಾಹಿತಿ ತಗ್ಸಿದ್ರು ಸಮೇತ ಚಿಕ್ಕನಹಳ್ಳಿಲಿ ಎಷ್ಟು ಆಕ್ಸಿಡೆಂಟ್ ಆಗಿದಾವೆ ಈ ಬ್ರಿಡ್ಜ್ ಆದ್ಮೇಲೆ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಬಟ್ ಇದನ್ನ ಏನು ಕ್ರಮ ಕೈಗೊಂಡಿಲ್ಲ ಯಾರ ಮೇಲೆ, ಈ ಇದು ಇವ್ರ ಮೇಲೆ ಇವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ. ಇವತ್ತಾಗಿರೋ ಪರಿಸ್ಥಿತಿ ರೀ, ಒಂದ್ ನಿಮಿಷ ರೀ. ಇವತ್ ಇವತ್ತಾಗಿರೋ ಪರಿಸ್ಥಿತಿ ಏನು ಅಂತಂದ್ರೆ ಈ ಮೇಲ್ಸೇತುವೆ ಸಂಪೂರ್ಣವಾಗಿ ಕಳಪೆ ಕಾಮಗಾರಿಯಾಗಿದ್ದು, ಇಲ್ಲಿ ನೋಡ್ರಿ, ಇಲ್ಲಿ ಈ ತಗ್ಗು ಗುಂಡಿ ಈ ಇಲ್ಲಿ ಇಲ್ಲಿಂದ ಹಿಡಿದು ಒಂದು ಕಿಲೋಮೀಟರ್ ಕಂಪ್ಲೀಟ್ ಆಗಿ ಕಂಪ್ಲೀಟ್ ಆಗಿ ಒಂದು ಕಿಲೋಮೀಟರ್ ಇಂದ ಈ ಮೇಲ್ಸೇತುವೆ ತಗ್ಗು ಗುಂಡಿ ಮತ್ತೆ ಹಳ್ಳಗಳಿಂದ ಕೂಡೈತೆ. ಆ
ಓಡಾಡಕ್ ಆಗೋದಿಲ್ಲ ಬೈಕ್ನಲ್ಲಿ, ಬೈಕ್ನಲ್ಲಿ ಓಡಾಡಕ್ಕೆ ಆಗೋದಿಲ್ಲ ಅಂತ.
ತಗ್ಗು ಗುಂಡಿ ಹಳ್ಳಗಳಿಂದ ಕೂಡೈತೆ. ಇದು ಸುಮಾರು ದಿನದಿಂದ ಆಲ್ರೆಡಿ ಬೈಕ್ನವರು ಬೀಳ್ತಾ ಇದ್ದಾರೆ. ಇಲ್ಲಿ ಒಂದು ಎರಡು ತಿಂಗಳಿಂದ ಬೈಕ್ ಅವರು ಡೈಲಿ ಬೀಳ್ತಾ ಇದ್ದಾರೆ.
ಮೂರು ತಿಂಗಳಿಂದ
ಇಲ್ಲಿ ಲೋಕಲ್ ಇರೋ ಜನ ಅವ್ರು ನೆತ್ತೋದು, ಆಸ್ಪತ್ರೆ ಕಳ್ಸೋದು, ಇಷ್ಟೇ ವ್ಯವಸ್ಥೆ ನಡೀತಾ ಇರೋದು. ಇವತ್ತು ಎರಡು ಸ್ಪಾಟ್ ಆಗಿದಾವೆ, ಇವತ್ತು ಎರಡು ಸ್ಪಾಟ್ ಆಗಿದ್ದಾವೆ. ಇನ್ನೊಂದು ಇವತ್ತು ಒಂದು ಒಬ್ರು ಲೇಡಿ ಮತ್ತೆ ಒಬ್ರು ಇವರು ಇಲ್ಲೇ ಬಂದು ಈ ಬ್ರಿಡ್ಜ್ ಮೇಲ್ಗಡೆ ಬಂದು ಬಿದ್ದು ಇವತ್ತು ಒಬ್ರು ಲೇಡಿ ಸ್ಪಾಟ್ ಅಲ್ಲೇ ಡೆತ್ ಆಗಿದ್ದಾರೆ.
ಯಾರು ಯಾರೆಲ್ಲ
ಇನ್ನೊಬ್ರು ಇನ್ನು
ಮಾಹಿತಿ ಇದೆಯಾ? ಅವರೆಲ್ಲರಂತ ಗೊತ್ತಾ?
ಅವ್ರು ಎಲ್ಲೆವ್ರು ಅಂತ ಗೊತ್ತಿಲ್ಲ. ಬಟ್ ಸ್ಕೂಟಿಲಿ ಬಂದಂತ ಇಬ್ರು ಆ, ದಂಪತಿಗಳು, ಒಬ್ರು ಲೇಡಿ ಒಬ್ರು ಸ್ಪಾಟ್ ಆಗಿದ್ದಾರೆ. ಒಬ್ರು ಇವ್ರು ಬಂದು ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಮ್ಮ ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರು ಹನ್ನೆರಡನೇ ತಾರೀಕೇನೆ ಎನ್ ಎಚ್ ಎಗೆ ಒಂದು ರಿಕ್ವಿಸೇಷನ್ ಲೆಟರ್ ಕೊಟ್ಟಿದ್ದಾರಂತೆ. ಅವರು ಇವ್ರಿಗೆ ವಾಪಸ್ ಮಾಡಿರೋದು ಹದಿನೇಳನೇ ತಾರೀಕು ಅವ್ರು ಇವ್ರಿಗೆ ರಿಪ್ಲೈ ಮಾಡಿದ್ದಾರೆ. ಎನ್ ಎಚ್ ಎ ಅವರು ಹದಿನೇಳನೇ ತಾರೀಕು ರಿಪ್ಲೈ ಮಾಡಿರೋರು ಮೂರು ದಿನದಲ್ಲಿ ರೆಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಮೂರು ದಿನ ಮೂರು ದಿನ ಅಲ್ಲ, ಹದಿನೈದು ದಿನ ಆದ್ರೂ ಬಂದಿಲ್ಲ.
ಇವತ್ತು ಸ್ಥಳಕ್ಕೆ ಯಾರೋ ಇಬ್ರು ಮೂವರು ಬಂದು ಈ ತರ ಏನೋ ಬ್ಲಾಕ್ ಟೇಪ್ ಕಟ್ಟೋದು ಮತ್ತೆ ಅದನ್ ಮಾಡೋದು ಇದನ್ ಮಾಡೋದು ಹೇಳೋಗಿದ್ದಾರೆ. ಸ್ಥಳೀಯರು ಎಲ್ಲ ಬಂದು ಇದು ಕಳಪೆ ಕಾಮಗಾರಿ ಆಗಿದ್ದಪ್ಪ, ಮೇಲಧಿಕಾರಿಗಳನ್ನ ಕಳ್ಸಿ ಅಂತ ಒತ್ತಾಯ ಮಾಡಿದ್ದಾರೆ, ಪ್ರತಿಭಟನೆ ಮಾಡಿದ್ದಾರೆ. ಆದ್ರೂ ಅವ್ರು ಕರ್ಸಿಲ್ಲ. ಬಟ್ ಇವತ್ತೇನಾಗಿದೆ, ಆಕ್ಸಿಡೆಂಟ್ ಆಗಿದೆ. ಇದಕ್ಕೆಲ್ಲ ನೇರ ಹೊಣೆ ಔರಂಗಾಬಾದಲ್ಲಿ ಚೌಹಾಣ್ ಅಂತ ಯಾರು ಮಾಡ್ಕೊಂಡಿದ್ದಾರೆ ಅವರು ನೇರ ಹೊಣೆ, ಅಧಿಕಾರಿಗಳು ನೇರ ಹೊಣೆ, ಮತ್ತೆ ಈ ಕಾಂಟ್ರಾಕ್ಟ್ ಇಂಜಿನಿಯರ್ಗಳು ಯಾರ್ಯಾರು ಇದ್ದಾರೆ ಅವರೆಲ್ಲ ಇದಕ್ಕೆ ನೇರ ಹೊಣೆ ಆಗಿದ್ದಾರೆ. ಅವ್ರು ಸತ್ತಂತ ಕುಟುಂಬಗಳು ಶಾಪ ಅವ್ರನ್ನೂ ಬಿಡಲ್ಲ.
ಆಗೈತಿದು ತಾವೇ ದಯವಿಟ್ಟು ಮುಂದೆ ನಿಂತ್ಕೊಂಡು ಮಾಡ್ಸಿದ್ದೀರಾ. ಎನ್ ಎಚ್ ಐ ಮಹೇಂದ್ರಪ್ಪ ಅಚ್ಚುಕಟ್ಟ ನೋಡ್ರಿ, ಒಂದ್ ಇಪ್ಪತ್ತೈದು ಹೆಣ ಬೀಳ್ಸಿದ್ದ, ನಿನ್ನೆಯಿಂದ ಒಂದ್ ಹೆಣ ಬಿದ್ದೈತೆ, ಇವತ್ತೆರಡು ಹೆಣ ಬಿದ್ದೈತೆ.
ಈಗ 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 ಎಷ್ಟು ಗಂಟೆಗೆ ಆಯ್ತು ಅಂತ ಗೌಡ್ರೆ?
ಈಗ ಹತ್ತು ನಿಮಿಷದಾಗ ಐತೆ. ಇದಕ್ಕೆ ಯಾರು ಹೊಣೆ ಇಲ್ಲ. ಮೂಲ ಕಾರಣ ಎನ್ ಎಚ್ ಐ ಮಹೇಂದ್ರಪ್ಪನವರು ಕಳಪೆ ಕಾಮಗಾರಿ ಮಾಡಿಸಿದ್ದಾರೆ. ಇದು ಕಾಲವಾಗಿದೆ, ಕಳ್ಳಂಬೆಳ್ಳ ಕೆರೆ ಕಾಲವಾಗಿದೆ. ಯಾ ಇಲ್ಲಿ ದಿನ ಎರಡು ಮೂರು ಆಕ್ಸಿಡೆಂಟ್ ಆಗ್ತಲೇ ಇದಾವೆ, ಯಾರು ಗಮನ ಹರಿಸ್ತಿಲ್ಲ. ಇದು ದಯವಿಟ್ಟು ಮುಖ್ಯಮ ನರೇಂದ್ರ ಮೋದಿ ಅವರೇ ನೋಡ್ರಿ, ಇಂಥ ಕಳಪೆ ಕಾಮಗಾರಿ. ಗಡ್ಕರಿ ಅವರೇ ನೋಡ್ರಿ, ಇದು ಕಾಲವಾಗೈತೆ. ದಿನ ಮೂರು ನಾಲ್ಕು ಆಕ್ಸಿಡೆಂಟ್ ಆಗ್ತವೆ. ಇವತ್ತೆರಡು ಸ್ಪಾಟು, ನಿನ್ನೆ ಒಂದ್ ಸ್ಪಾಟು. ದಯವಿಟ್ಟು ನೋಡ್ರಿ, ಕಾಲವಾಗಿದೆ.
ಹೇಳು ಗಾಡಿ ಯಾರೋ ಮೇಲ್ ಗಾಡಿ ಯಾರೋ ಗಾಡಿ ಬಿದ್ದಿತ್ತಲ್ಲ, ಹಂಗಾದ್ರೆ ಏನ್ ಮಾಡ್ತೀಯ?
ದಡಿ ಐತೆ ಕರೆಕ್ಟಾಗಿ, ಉಬ್ಬು ತಬ್ಬು. ಇದ್ರ ಗಾಡಿ ಬಂದ್ರೆ ಉಳಿತಾರೆ, ಕಾರ್ ಬಂದ್ರೆ ಉಳಿತವೆ. ಒಳ್ಳೆ ಕಾಮಗಾರಿ ಮಹೇಂದ್ರಪ್ಪನವರೇ, ಅಚ್ಚುಕಟ್ಟ ನೋಡ್ರಿ, ನಿಮ್ಗೆ ಬರ್ಬೋದು ಇದು ನೋಡ್ರಿ.
ಕಳ್ಳಂಬೆಳ್ಳ ಹುಬ್ಳಿ ಅಂತ ಈ ಮೇಲ್ ಸೇತುವೆ ರಸ್ತೆ ಮಾಡಿದಾಗ್ಲಿಂದನೂ ಸಮೇತ ಕಳಪೆ ಕಾಮಗಾರಿ ಮಾಡಿದ್ದಾರೆ. ಇಲ್ಲಿ ಗುಣಮಟ್ಟದ ಕಾಮಗಾರಿ ಮಾಡಿಲ್ಲ. ಸುಮಾರು ಈ ಹದಿನೈದು ದಿನದಿಂದ ಈ ಮೇಲ್ಸೇತುವೆ ಮೇಲೆ ಈ ತರ ನೋಡಿ, ಈ ತರ ಈ ತರ ಗುಂಡಿ ಬಿದ್ದ್ಬಿಟ್ಟು ತುಂಬಾನೇ ಸಂಚಾರಿ ಅಪಘಾತ ಅಪಘಾತಗಳಾಗಿ ಕಣ್ಕಟ್ಟಾಗಿದೆ.
ಎಲ್ಲ ಕಣ್ ಕಂಟಾಗಿದೆ ರೋಡು.
ದಯವಿಟ್ಟು ಈ ಒಂದು ಬ್ರಿಡ್ಜು ಇಡೀ ಇತಿಹಾಸ ಕರ್ನಾಟಕದಲ್ಲಿ ಎಲ್ಲೂ ಸಹ ಈ ತರ ಕಳಪೆ ಹೇಗಾಯ್ತು ಅಂತಂದ್ರೆ, ಟೂ ವೀಲರ್ ಆ ಕಡೆಯಿಂದ ಬರ್ತಾ ಇತ್ತು, ಈ ಕಂಟಿನ ಮೇಲೆ ಹತ್ಬಿಟ್ಟು ಸ್ಕಿಡ್ ಆಗಿ ಸ್ಲಿಪ್ ಆಗಿ ಗಂಟಾಗಿ ಲಾರಿ ಮೇಲ್ಗಡೆ ಹರಿದೋಗಿದೆ.
ಕಂಟು ಕಂಟು ಸ್ಲಿಪ್ ಆಗಿ ಸ್ಲಿಪ್ ಆಗಿ
ದಯವಿಟ್ಟು ಒಂದು ಮನುಷ್ಯನ ಜೀವ ಅಂದ್ರೆ ಬಹಳ ಮುಖ್ಯ ಆಗ್ತದೆ. ಆದ್ರಿಂದ ದಯವಿಟ್ಟು ರಾಷ್ಟ್ರೀಯ ಹೆದ್ದಾರಿ ಹೆದ್ದಾರಿ ಪ್ರಾಧಿಕಾರದವರಾಗ್ಲಿ, ಇದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ ಆಗ್ಲಿ, ಇಲ್ಲ ದಯವಿಟ್ಟು ಇದು ಸರ್ಕಾರ ಆಗ್ಲಿ ಇದ್ರ ಬಗ್ಗೆ ಗಮನ ಕೊಡ್ಬೇಕು. ಇದು ಯಮ ಯಮ ರೋಡ್ ಅಂತ ಆಗಿರೋದು, ಇದು ಹೈವೇ ರೋಡ್ ಅಲ್ಲ, ಇದು ಯಮ ರೋಡ್. ನೋಡಿ, ನೀವು ನೀವೇ ನೋಡ್ತಾ ಇರ್ಬೋದು, ಗುಂಡಿ ಗುದ್ರಗಳೆಲ್ಲ ಬಿದ್ದಿದ್ದಾವೆ. ಅದರಲ್ಲಿ ಬಹಳ ಮಾತ್ರ ಇಂಜಿನಿಯರ್ದು ತಪ್ಪು ಇದಾಗಿದೆ. ದಯವಿಟ್ಟು ಗಮನಿಸ್ಬೇಕು ಸರ್ಕಾರ.
ಇಂಜಿನಿಯರ್ ನಾಳೆಕ್ಕೆ ಬಂದು.
ಈ ವಿಚಾರದಲ್ಲಿ ತತ್ಕ್ಷಣ ಜಾರಿ ಬರುವಂತೆ ದಯವಿಟ್ಟು ಎನ್ ಎಚ್ ಐ ಡಿಪಾರ್ಟ್ಮೆಂಟ್ ಏನಿದೆ, ರಾಷ್ಟ್ರೀಯ ಹೆದ್ದಾರಿ ಹೆದ್ದಾರಿ ಪ್ರಾಧಿಕಾರ.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನು ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.